ಎಷ್ಟಾಗತಿ ಅಂತ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಇವತ್ತು ಚೈನಾದೊಳಗೆ 60 ಪಲ್ಲ ಭತ್ತ ಬೆಳಿತಾರ, ಅಲ್ಲಿ ಇನ್ನೂ ಪಲ್ಲಾದೊಳಗ ವೇಟ್ ಸಿಸ್ಟಮ್ ಐತಿ. ಅದಕ್ಕೆ ನಾನೇನ್ ಹೇಳತ್ತೀನಿ ಅಂದ್ರೆ, ಒಂದ್ಸಲ ಪ್ರಯತ್ನ ಮಾಡ್ರಿ. ನಿಮ್ದು 100 ಎಕರೆ ಭತ್ತದ ಜಮೀನ್ ಐತಿ ಅನ್ನೋದು ನನಗಂತೂ ಗೊತ್ತಿಲ್ಲ, ನಿಮ್ಮ ಊರಾಗೂ ಯಾರಿಗೂ ಗೊತ್ತಿಲ್ಲ, ದೇಶದಾಗೂ ಗೊತ್ತಿಲ್ಲ. ನೀವೇನಾರ 60 ಪಲ್ಲ ಭತ್ತ ಬೆಳೆದ್ರೆ ದೇಶದೊಳಗೆ ಪರಿಚಯ ಆಗ್ತದೆ. 100 ಎಕರೆ ಜಮೀನ್ ಪರಿಚಯ ಆಗೋದಿಲ್ಲ ನಿಮ್ದು. ಏನ್ ಪರಿಚಯ ಆಗತ್ತೆ ನಿಮ್ದು? 60 ಪಲ್ಲ ಭತ್ತ ಬೆಳೆದ ಅಂತ ಪರಿಚಯ ಆಗ್ತದೆ. ಬಹಳಷ್ಟು ನೀವು ವೈಟ್ ಕಾಲರ್ ಇರ್ಬೋದು, ಏನೇನೋ ಇರ್ಬೋದು, ಆದ್ರೆ ಅದ್ರಾಗ ಏನು ಲಾಭ ಆಗಿಲ್ಲ. ನಾ ಏನ್ ಕೇಳತ್ತೀನಿ, ಕಬ್ಬು ಬೆಳೆ ಹಾಕ್ತೀರಿ, ಕಬ್ಬನ್ನ 150 ಟನ್ 200 ಮಾಡಕ್ಕೆ ಒಂದು ಪ್ರಯತ್ನ. ಭತ್ತಾನ ಅದು 80. ನಿಮಗೆ ಸಿಕ್ಕಿಂ ರಾಜ್ಯ ನಿಮಗೆ ಆರ್ಗ್ಯಾನಿಕ್ ಅಂತ ಗೊತ್ತೈತಿ. ಸಿಕ್ಕಿಂ ರಾಜ್ಯದೊಳಗೆ 77 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆದಿದ್ದ ದಾಖಲೆ ಒಂದ್ ಎಕರೆ. ಹಂಗಾದ್ರೆ ನಾವು ದಾಖಲೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕೀಗ?
8 ಕ್ವಿಂಟಲ್.
80 ಮಾಡ್ಬೇಕಾ? ಆದ್ರೆ ನಾವೇನ್ ಮಾಡತ್ತೀವಿ? ಸಾಧ್ಯನೇ ಇಲ್ಲ. ಏನ್ ಬೇಕಾದ್ ಮಾಡ್ಲಿ ಅವ, ಒಂದ್ ಎಕರೆ ಹೊಲನ ಬಿಟ್ಟು ಕೊಟ್ಬಿಡ್ತಾನೆ ಅವಂಗ. ಅಲೇ ಅವನ ಅದ ಒಂದ್ ಎಕರೆ ಮಾರಿ ಬ್ಯಾಂಕಿನಾಗ FD ಇಟ್ಟು 80 ಬೆಳ್ಯಾಕ ಟ್ರೈ ಮಾಡ. ನೀ ಏನ್ ಹೇಳಾತಿಲ್ಲ ಅದ್ರ ಬಿಟ್ಟು ಯಾವ್ದು ಮಾಡ್ಬೇಕು ನಾವು? ನನಗೆ ಯಾಕೆ ಕೊಡ್ತೀವಿ ಒಂದ್ ಎಕರೆ ಜಮೀನು? ಅದನ್ನ ಮಾರ್ಬೇಕ, ಬ್ಯಾಂಕಿನಾಗ FD ಇಡು, ನೀ ಸಾಯ ಮಠ ಏನ್ ಪ್ರಯತ್ನ ಮಾಡು, 80 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆಯೋದು ಹೆಂಗ? ಯಾವ ಬೆಳೆದ ನಾವು ಸಿಕ್ಕಿಮಕ್ಕೆ ಒಂದ್ಸಲ ಪ್ಲೇನ್ ಹೋಗದ, ಯಾಕಂದ್ರೆ ಜಮೀನ್ ಮಾರಿವಲ್ಲ, ದುಡ್ಡಂತೂ ಐತಿ. ಈಗ ಹೋಗಿ ಅವ್ನ್ ನೋಡಿ ಬರ್ರಿ, ಅವ್ನ್ ಭೇಟಿ ಆಗ್ರಿ, ಹೆಂಗ್ ಬೆಳೆದಪ್ಪ 77 ಸುಳ್ಳ ಕರೇನ ಅದರ ಗೊತ್ತಾಗ್ಲಿ ಒಂದ್ಸಲ. ಆಮೇಲೆ ನೀವು ಯಾರ 53 ಬೆಳೆದಾನ ಅಂತಲ್ಲ, ಅವನು ಹಿಂಡ್ರಿ, ನೀ ಏನ್ ಮಾಡಿದಪ್ಪ 53 ಅಂತವ್ರು ಯಾರ್ಯಾರು ಅದಾರ ಎಲ್ಲಾರನು ಹುಡುಕ್ರಿ. ಅದು ಬಿಟ್ಟು ನೀವೇನ್ ಹೇಳಾತೀರಿ? ಸಾಧ್ಯ ಇರೋ ಮಾತು ಹೇಳ್ರಿ, ಎಂತ ಮಾತು ಹಿಂಗ ಮಾತಾಡಿ ನೀವೆಲ್ಲರೂ ಏನ್ ಮಾಡಾತೀರಿ? Time pass. ಯಾಕಂದ್ರೆ ನೀವು ಆಗಸ್ಟ್ 15, ಯಾವುದು ಆಗಸ್ಟ್ 15 ಕೃಷಿ ಪುರವಣಿ ತೆಗೀರಿ. ಆಗಸ್ಟ್ 15 ಸಂಯುಕ್ತ Karnataka ಕೃಷಿ ಪುರವಣಿ, ನಮ್ಮೊಂದು ಪೇಜ್ ಐತಿ ಫುಲ್.
7,000.
ನೀವು ಒಂದ್ ಎಕರೆಗೆ 12 ಲಕ್ಷ ರೂಪಾಯಿ ಮೆಣಸಿನ್ಕಾಯಿ ಬೆಳೆದಿದ್ದು ದಾಖಲೆ ಐತದ. ಆಗಸ್ಟ್ 15 2012 ಕೃಷಿ ಪುರವಣಿ, ಒಂದ್ ಪೇಜ್ ಫುಲ್ ನಂದ ಬರ್ದ, ಓಪನ್ ಮಾಡಿ ನೋಡ್ರಿ. ನಾ ಏನ್ ಹೇಳತ್ತೀನಿ, 12 ಲಕ್ಷ ಬರಲ್ಲ ಅನ್ನಕ್ ಹೋಗ್ಬೇಡ್ರಿ. ಈಗ ನಮ್ಮೇನು ಆನಂದ್ ಅಂತ ಹೇಳಿದ್ನಲ್ಲ, 53 ಕ್ವಿಂಟಲ್ ಏನ್ ಮೆಕ್ಕೆಜೋಳ ಬೆಳೆದಾನ ಅವ 6,75,000 ಮಟಾನ ಬೆಳೆದಾಗಿ ಪ್ರಯತ್ನ ಮಾಡಿ 2 ವರ್ಷ ಟೈಮ್ ತಗೊಂಡಾನ. ಹಂಗಾರೆ ಮುಂದೆ ಅವ ಬೆಳಿತಾನ. ಯಾಕಂದ್ರೆ ನಾ 2004ರಿಂದ ಪ್ರಾರಂಭ ಮಾಡಿ 2012ರಾಗ 12 ಲಕ್ಷ ಬೆಳೆದಿರೋದು. ಪ್ರಯತ್ನ 12 ವರ್ಷ ಸೇರಿ ಬಂದದ್ ನನಗೆ. ಪಕ್ಕಕ್ಕನೆ 7 ಎಕರೆ ಮೆಣಸಿನ ಗಿಡ ಮಾಡಿದವ 7 ಲಕ್ಷನೂ ಗಳಸಕ್ಕಾಗಿಲ್ಲ. ಕಾರಣ ಏನು? ಅವ ಮೊದ್ಲ ಹೇಳ್ಬಿಟ್ಟಾನ ಸಾಧ್ಯ ಇಲ್ಲ ಅಂತ. ಫಸ್ಟ್ ಏನ್ ಹೇಳ್ಯಾನವ?
ಸ್ಟಾರ್ಟಿಂಗ್ ಹೇಳ್ಬಿಡ ನಾವು. ಈಗ ನಾವು ಬೀಜ ಬಿತ್ತಾಕತ್ತೀವಿ. ನಮ್ಮಲ್ಲಿ ಕಲ್ಚರ್ ನೋಡ್ರಿ, ಕಲ್ಚರ್ ಹೆಂಗಿತ್ತು ನಮ್ದು? ಭೂಮಿಗೆ ಎಂಟ್ರಿ ಹೊಡಿತಿದ್ವಿ, ಭೂಮಿಗೆ ನಮಸ್ಕಾರ ಮಾಡ್ತಿದ್ವಿ, ಮಣ್ಣು ಹಣಿಗೆ ಹಚ್ಕೊಂತಿದ್ವಿ, ಚಪ್ಪಲ್ ಹಾಕ್ಯಂತಿದ್ದಿಲ್ಲ ಜಮೀನಾಗ.
ಬೈತಾರ ಭಾರಿ ಕಾಮಿಡಿ ಐತಿ. ಇವ್ರು ಹೇಳೋದು ಭಾರಿ ಕಾಮಿಡಿ ಐತಿ ನೋಡಿ ಈಗ.
ಕಲ್ಚರ್ ಅದು. ಈಗ ನಾವು ಜಮೀನಾಗ ಹೊಂಟೇವಿ, ದಪ್ಪ ದಪ್ಪ ಬೂಟ್ ಹಾಕೊಂಡೇವಿ, ಭೂಮಿ ಗಟ್ಟಿಯಾಗಿದ್ದು ಗೊತ್ತಾಗತ್ತಿಲ್ಲ ನಮ್ಗೆ, ಭೂಮಿ ತೆಳಗಾಗಿದ್ದು ಗೊತ್ತಾಗತ್ತಿಲ್ಲ, ಭೂಮಿ ಒಳಗೆ ಏನು ಆಕ್ಟಿವಿಟಿ ನಡೆಯತ್ತೈತಿ ಗೊತ್ತಿಲ್ಲ, ಮಣ್ಣು ಹಚ್ಕೊಂಡ್ರೆ ಧೈರ್ಯ ಇಲ್ಲ, ಯಾಕಂದ್ರೆ ಚರ್ಮ ರೋಗ ಬರೋ ಚಾನ್ಸಸ್ ಅದಾವು. ಬೂಟ್ ಹಾಕೊಂಡಿಲ್ಲ ಅಂದ್ರೂ ಧೈರ್ಯ ಇಲ್ಲ, ಕಾಲು ಹೊಡೆಯೋ ಚಾನ್ಸಸ್ ಐತಿ, ಯೂರಿಯಾ ಹೆಚ್ಚಿಗೆ ಯೂಸ್ ಮಾಡೇವಿ, ಎಲ್ಲ ಗೊತ್ತಾಗ್ಯಾವ ನಮ್ಗೆ. ಆದ್ರೆ ಬದಲಾವಣೆಗೆ ನಮ್ಮ ಕೈ ಹೊಂಟಿಲ್ಲ. ಬದಲಾವಣೆ ಕಡೆ ನಾವು ಇವತ್ತ ಹೋಗ್ಬೇಕು ಅಂದ್ರೆ ಆ ವ್ಯತ್ಯಾಸಗಳನ್ನ ನೀವು ಹಿಂಗ್ ನೋಡಕ್ ಚಾನ್ಸ್ ಐತಿ. ಯಾರಿಗೆ ಡೌಟ್ ಇರೋರು ಈ ಟೈಪ್ ನೋಡ್ರಿ. ಈ ಶೇಂಗಾ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಶೇಂಗಾ ಐತಿ ನೋಡಾತಿರ್ಲಿಲ್ಲ ಶೇಂಗಾ? ಹಾ, ಇದನ್ನ ಉಲ್ಟಾ ನೋಡ್ರಿ. ಈಗ ಏನ್ ಗೊತ್ತಾಗತ್ತೆ ನಿಮ್ಗೆ?
ಬೇರೆ ಕಣಕತ್ತಿ
ಇದ್ರ ಬೇರೆ ತಳದಾಗ ಇನ್ನೂ ಜಾಗ ಇದ್ರೆ, ಇನ್ನೂ ಜಾಗ ಇದ್ರೆ ಇನ್ನೂ ಬೆಳೀತಿತ್ತು.
ಇದಾವೆ, ಇನ್ನೂ ಬೆಳೆದಿತ್ತು, ಬೆಳೀತದೆ ಸರ್.
ಆದ್ರೆ ಇದಕ್ಕೆ ಜಾಗ ಇಲ್ಲ. 17ನೇ ತಾರೀಕು ನವೆಂಬರ್ದಾಗ ಹಾಕಿದ್ದು. ಯಾವಾಗ ಹಾಕಿದ್ದು? ನವೆಂಬರ್ 17ಕ್ಕೆ ಹಾಕಿರೋದು. ನವೆಂಬರ್ 17ಕ್ಕೆ ಹಾಕಿರೋದು. ಡಿಸೆಂಬರ್ 17, ಇದು ಇಲ್ಲ, ಅಕ್ಟೋಬರ್ 17 ಅಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ 45 ದಿವಸದ ಮೇಲೆ ಐತಿ ಇದು.
ಹಾಂ, ಮತ್ತೆ ಹಂಗೆ 17 ಇದು ಯಾಕಪ್ಪ ಇಷ್ಟು ಫಾಸ್ಟ್ ಐತಿ ಅಂತ.
ಎಷ್ಟು? 45 ದಿವಸದ ಮೇಲೆ ಐತಿ. 45 ದಿವಸದ ಮೇಲೆ ಐತಿ. ಇದು 27ಕ್ಕೆ ಹಾಕಿದ್ದೆ,
ಬೆಳಿಗ್ಗೆ ಬರೋದು ಫಾಸ್ಟ್ ಐತಿ.
25 ದಿವಸ ಆಗೈತಿ. ಇದು ಯಾವಾಗ ಹಾಕಿದ್ದ? 27ಕ್ಕೆ. ಇದ್ರಾಗ ರೂಟ್ ಡೆವಲಪ್ಮೆಂಟ್ ನೋಡ್ರಿ, ಹೌದಾ? ಇಲ್ಲಿ ಒಂದನ್ನಂತೂ ಅಬ್ಸರ್ವ್ ಮಾಡ್ರಿ ನೀವು. ನೀವು ಎಲೆ ಎಲ್ಲ ಹೆಂಗ್ ಹಾಕವು ಅಂತ ಗೊತ್ತೈತಿ, ಶೇಂಗಾದ ಎಲೆ ಏನೇನ್ ಹಾಕವು ಎಲ್ಲ ನಿಮ್ಗೆ ಐಡಿಯಾ ಐತಿ. ಇದ್ರಾಗ ಇಲ್ಲಿ ಬರ್ದೇವ್ ನಾವು 3 ml boss ಅನ್ನ ಇದ್ರ ಬಳಸೇವಿ. ಎಷ್ಟು? 3 ml. ಆದ್ರೆ ವಂಡರ್ ಥಿಂಗ್ಸ್ ಏನು ಅಂದ್ರೆ ಇದ್ರ ಜೊತೆಗೆ ಹಾಕಿರೋ ಬೀಜ ಹುಟ್ಲೇ ಇಲ್ಲ. ಕಾರಣ ಏನು ಅಂದ್ರೆ ಶೇಂಗಾಕ್ ಒಂದ್ಸಲ ನೀರು ಕೊಟ್ಟ ಮೇಲೆ ಮತ್ತೆ ನೀರ್ ಹಾಕಿದ್ರೆ ಏನಾಗದಲ್ಲ, ಅದು ಮೊಳಕೆನ ಆಗದಲ್ಲ, ಅದು ಕಬ್ಬೇರ್ ಬಿಡ್ತೈತಿ. ಆದ್ರೆ ಇದು ಅಂತದ್ರಾಗ ಹುಟ್ಟಿ ಬಂದೈತಿ. ಇದ್ರ ಜೊತೆಗಿರೋದು ಹುಟ್ಟಿಲ್ಲ, ಅದ್ರ ಜೊತೆಗಿರೋದು ಹುಟ್ಟಿಲ್ಲ. ಅರ್ಥ ಮಾಡ್ಕೊಡ್ರಿ, ಕೆಪಾಸಿಟಿನ ನೀವು ನೋಡ್ಬೇಕಾಗಿರೋದು ಬೇರೆ. ರೂಟ್ ಡೆವಲಪ್ಮೆಂಟ್ ಕೊಟ್ರೆ ವಾಟರ್ ಅನ್ನ ಅದೇನ್ ಮಾಡ್ತೈತಿ, ಹೊರಗಡೆ ಹಾಕಿ ಕೆಪಾಸಿಟಿ ಎದ್ರಾಗಿಂದ ಬರೋದು. ಈಗ ಬಿಲ್ಡಿಂಗ್ ಹೈಟ್ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು?
Root base.
Base ತಳಗಿಳಿಬೇಕು. ಎಷ್ಟು ತಳಗಿಳಿತೇವೆ ಬಿಲ್ಡಿಂಗ್ ಅಟ್ ಮ್ಯಾಲ ಹೋಗೈತಿ. ಅಂದ್ರೆ ರೂಟ್ ಡೆವಲಪ್ಮೆಂಟ್ ಕಡೆ ನಾವ್ ಯಾರು ವರ್ಕ್ ಮಾಡತ್ತಿಲ್ಲ, ಬೇರುಗಳನ್ನ ನಾವ್ ಯಾರು ನೋಡತ್ತಿಲ್ಲ. ನೀವ್ ಏನೈತಿ ಈ ರೂಟ್ ಡೆವಲಪ್ಮೆಂಟ್ ಅನ್ನ ನೀವು ಯಾರ್ಯಾರು ಇದೀರಿ ಒಂದು 3 ml ನೊಳಗೆ ನೀವು ರಿಸಲ್ಟ್ ಅನ್ನ ನಿಮ್ಮ ಇದ್ರೊಳಗ ನೋಡಬಹುದು. ಇಲ್ಲಿ ಹಂಗ ನಾ ತೋರಿಸ್ತೀನಿ, ಆಮೇಲೆ ನೋಡ್ಕೊಳ್ರಿ. ಇಲ್ಲಿ ಕಬ್ಬು ಐತಿ, ಕಾಣತ್ತಲ್ಲ ಕಬ್ಬು, ಹೌದಾ? ಇದ್ರ ಜೊತೆಗೆ ಹಾಕಿರೋ ಕಬ್ಬು ತೋರಿಸ್ತೇನೆ ನಾನು.
ಒಂದು ವೆರೈಟಿ ಇದು ಮೊಳಕೆ ಐತೆ ಇಲ್ಲ ನೋಡ್ರಿ, ಇಲ್ಲಿ ಮೊಳಕೆ ಐತಿ. ಇಲ್ಲಿ ಇನ್ನೊಂದು ವೆರೈಟಿ ಕಪ್ ತೋರಿಸ್ತೇನೆ. ಇದು 27ಕ್ಕೆ ಹಾಕಿದ್ದು ಮೊಳಕೆ ಐತಲ್ಲ ನೋಡ್ರಿ. ಇದರ ಲಿಕ್ವಿಡ್ 3 ml boss ಆದ್ರೆ ಓರಿಕೆ ಇದು ಇರ್ಲಿ. ಆಮೇಲೆ ನೀವು ನೋಡ್ರಿ ಇಲ್ಲೇ ಇರ್ತದ. ಆಮೇಲೆ ನೋಡ್ರಲ್ಲ, ಹಂಗೆ ಇಲ್ಲಿ ಮುಂದಿದ್ದಕ್ಕೆ ಒಂದು ಚಾನ್ಸ್
ಗಡ ಬಂದ್ರೆ ಚಾನ್ಸ್ ಸರ್.
ಇಲ್ಲ ನೋಡ್ರಿ. ಇದು ವೆರೈಟಿ ಬೇರೆ, ಅದು ವೆರೈಟಿ ಬೇರೆ ನೋಡ್ಕೊಳ್ರಿ. ಆಮೇಲೆ ಬೇಕಾದ್ರೆ ಇದನ್ನ ಓಪನ್ ಮಾಡಿ ತೋರಿಸ್ತಾನೆ, ಇದ್ರ ಬೇರೆ ಎಷ್ಟು ಅದಾವು ಅಂತೇಳಿ. ಇದನ್ನೇನ್ ಮಾಡಿ ತೋರಿಸ್ತಾನೆ, ಓಪನ್ ಮಾಡಿ ತೋರಿಸ್ತಾನೆ. ಅದು ಎಷ್ಟು ಬೇರ್ಗಳನ್ನ ತಗೊಂಡತಿ, ಇದು ಎಷ್ಟು ಬೇರ್ ತಗೊಂಡತಿ. ಹಂಗಾರೆ ಈ ಡಿಫರೆನ್ಸ್ ಅನ್ನ ನೀವು ತೋಟದೊಳಗೆ, ಹಂಗಾರೆ ಇಲ್ಲಿ 3 ml ನೀವು ನೋಡ್ತೀನಿ ಅಂದ್ರೆ, ನಾವಲ್ಲಿ ನಿಮಗೆ ಅದನ್ನ 5-5 ಲೀಟರ್ ಬಳಕೆ ಮಾಡಕ್ ಹೇಳಿವಿ ಅಂದ್ರೆ ಕ್ರಾಪಿಗೆ ಅದು ಲಾಭ ಆಗುತ್ತೆ ಅಂತೀರಿ ಇಲ್ಲ ಅಂತೀರಿ? ಟೆಸ್ಟಿಂಗ್ ಮಾಡಕ್ ನಿಮ್ಗೆ ಎಷ್ಟು ಬೇಕು ಜಾಗ ಅಂತ. ಅವ ಹಣ್ಣು ಮಾರವ ಹಣ್ಣಿಂದ ಟೇಸ್ಟ್ ಕೊಡ್ತಾನಲ್ಲ ನಿಮ್ಗೆ. ದ್ರಾಕ್ಷಿ ಹಣ್ಣು ಎಷ್ಟು ಕೊಡ್ತಾನ್ರಿಪ್ಪ ಟೇಸ್ಟ್?
ಒಂದಣ್ಣ
ಒಂದು
ಒಂದೆರಡ ಕೊಡ್ತಾನ.
ಮಾವಿನ ಹಣ್ಣು ಹೆಂಗ್ ಕೊಡ್ತಾನ?
ಹೆಚ್ಚು ಕೊಡ್ತಾನೆ ಸರ್.
ಒಂದ್ ಅರ್ಧ ಡಜನ್ ಶೇಖರಣೆ ಮಾಡ್ಕೊಂಡು ನೋಡ್ರಿ, ರಿಸಲ್ಟ್ ಬಂದ್ರ ಬರ್ರಿ ಅಂತ ಅನ್ನು.
ಚಲೋ ಕೊಯ್ದು ಕೊಡ್ತಾನ, ಚಲೋ ಕೊಡ್ತಾನ ಕೊಯ್ದು, ಚಲೋ ಹಣ್ಣೆ ಕೊಯ್ದು ಕೊಡೋದವನು.
ಎಷ್ಟು ಕೊಡ್ತಾನ ಅವ? ಅವ್ನು ಕೊಟ್ಟಿದ್ದ ಸಿಪ್ಪಿ ತರಿಸ್ಲೇ ತಿಂದಿರ್ತೀರಿ. ಏನ್ ಮಾಡ್ತೀರಿ?
ಅವ್ನು ಕೊಡೋದು ಪಕ್ಕ ಚಲೋ ಹಣ್ಣೆ ಕೊಯ್ದು ಕೊಡೋದವನು.
ಅಂದ್ರ ಸಮಾಧಾನ ಆಗತ್ತಲ್ಲ ಅದನ್ನ ಜಗದು ಜಗದು ಜಗದು.
ಅದ್ರಾಗ ಚಲೋ ಹಣ್ಣು.
ಅದು ಸ್ವಲ್ಪ ಇರೋದು ಭಾರಿ ಟೇಸ್ಟ್ ಇರ್ತೈತಿ. ಅದೊಂದ್ ನಮ್ನಿ ಹೆಂಗ ದೇವಸ್ಥಾನದ ಪ್ರಸಾದ ಇದ್ದಂಗ ಅದು. ನೀವು ಟೆಸ್ಟ್ ಮಾಡಾಕ ಅಷ್ಟ ಜಾಗ ಸಾಕು ಅನ್ನೋದು ನಿಮ್ಗೆ ಐಡಿಯಾ ಇರಲಿ. ನ್ಯೂಟ್ರಿಯೆಂಟು ಒಂದು.